ಕಳಪೆ ಬೀಜಗಳ ಮಾರಾಟದ ಒಂದಾದರ ಮೇಲೆ ಮತ್ತೊಂದು ಪದೇ ಪದೇ ಅಧಿಕಾರಿಗಳ ತಪ್ಪಿನಿಂದ ಜನಸಾಮಾನ್ಯರಿಗೆ ಉತ್ತರ ನೀಡುವುದೇ ದೊಡ್ಡ ಸವಾಲಾಗಿದೆ. ಹಳೆ ಚಾಳಿ ಬಿಟ್ಟು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಸೇವೆ ನೀಡುವಂತೆ ಶಾಸಕಿ ಕರೆಮ್ಮ ಗೋಪಾಲಕೃಷ್ಣ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಮುಂಗಾರು ಆರಂಭವಾಗಿದ್ದು ಕಳಪೆ ಗುಣಮಟ್ಟದ ಬೀಜಗಳು ಪೂರೈಕೆ ಕುರಿತು ರೈತರಿಂದ ದೂರುಗಳು ಕೇಳಿಬಂದಿವೆ. ನರ್ಸರಿಯಲ್ಲಿ ಆಂಧ್ರ ಮೂಲದ ಬೀಜಗಳು ಪೂರೈಸಲಾಗ್ತಾ ಇದೆ ಅಂತ ಕೃಷಿ ಅಧಿಕಾರಿ ಶ್ರೀನಿವಾಸ್ ನಾಯ್ಕ ಅವರಿಗೆ ಶಾಸಕಿ ಪ್ರಶ್ನೆ ಮಾಡಿದರು. ಈಗಾಗಲೇ ಹದಿನಾರು ಅಂಗಡಿಗಳಿಗೆ ನೋಟಿಸ್ ಜಾರಿ ಮಾಡಿದ್ದು, ಆರು ಮಾರಾಟ ಅಂಗಡಿಗಳ ಲೈಸೆನ್ಸ್ ತಡೆ ಹಿಡಿಯಲಾಗಿದೆ ಅಂತ ಸಭೆಗೆ ತಿಳಿಸಿದರು. ಯಾವುದೇ ಕಾರಣಕ್ಕೆ ರೈತರಿಗೆ ಮೋಸ ಆಗದಂತೆ ಎಚ್ಚರಿಕೆಯಿಂದ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ ಸೂಚಿಸಿದರು. ವರದಿ ಕೆ ಅಮೃತಾ ಪಾಟೀಲ್.
ಆಗಿ ನಾನು ಎಸ್ ಪಿ ಟಿ ಸಿಗೆ ಹೋಗಿ ಚೆಕ್ ಮಾಡಿದೆ. ಅದು ಸ್ವಲ್ಪ ಹಳೆ ಮಾಲು ಸ್ಟಾಕ್ ಇತ್ತು ಅಂತ ಹೇಳ್ತಾ ಇದ್ರು ಮೇಡಮ್. ಅದನ್ನು ರಿಪ್ಲೇಸ್ ಮಾಡಿಸಿ ಹೊಸ ಹೊಸ ಮಟೀರಿಯಲ್ಸ್ ನಾನು ಅಲ್ಲಿಗೆ ಸಪ್ಲೈ ಮಾಡಿಸಿ ಕಳಿಸಿದ್ದೀನಿ ಮೇಡಮ್.
ಮತ್ತೆ
ಮತ್ತು ನನಗೆ ಕಂಪ್ಲೇಂಟ್ಸ್ ಎಲ್ಲೆಲ್ಲಿ ಬಂದಿದೆ ಈ ಥರ.
ಕಂಪ್ಲೇಂಟ್ಸ್ ಬಂದ್ರೆ ಅಷ್ಟೇ ಹೋಗೋದು ನೀನು. ನೀವು ಎದಕ್ಕದಿ? ಪೌಷ್ಟಿಕತೆಯಲ್ಲಿ ಬಹಳ ಹಿಂದುಳಿದ ತಾಲೂಕು ಇದು. ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲ್ಲ. ಬೆಲ್ಲ ಹೆಂಗೈತೆ ನೋಡಿ.
ಹೌದು ಸರ್, ಅದು
ಹಾಂ, ಅದಕ್ಕೊಂದು ಅದಕ್ಕೊಂದು ಹೆಸರು ಸಾವಯವ ಅಂತ. ಸಾವಯವ ಅಂದ್ರೆ ಕರ್ರಗಿರ್ಬೇಕು, ವಾಸನೆ ಇರ್ಬೇಕು ಅನ್ನೋದು.
ಸರ್, ಇಷ್ಟು ದಿನ ನಾವೇ ಆಹಾರ ಧಾನ್ಯಗಳನ್ನು ಸರಿಯಾಗಿ.
ಬೇಕಾದಿರ್ಲಿ, ನಿನ್ನ ನಿನ್ನ ಡ್ಯೂಟಿ ಅಷ್ಟೇ ಮಾಡಿ. ನೀನು ಆಹಾರ ಧಾನ್ಯಗಳು ಯಾವನ ತಂದು ಕೊಡ್ತಾನೆ, ನೀನು ಅದು ರಿಜೆಕ್ಟ್ ಮಾಡು.
ಆಯ್ತು ಸರ್.
ನೀ ಯಾಕೆ ಮಾಡಲ್ಲ?
ಇಲ್ಲ ಸರ್, ಅದು ಅದನ್ನೇ
ನಿನಗದು ಸ ನೋಡು, ಯಾರಿಗೆ ಸಪ್ಲೈ ಕೊಡ್ಲಪ್ಪ, ನಿನಗೆ ಬೇಕಾಗಿಲ್ಲ ಅದು. ನಿನಗೆ ಸರಿಯಾಗಿ ಸಪ್ಲೈ ಆಗುತ್ತಿಲ್ಲ, ಅದು ನಿನಗೆ ಕ್ವಾಲಿಟಿ ಐತಿಲ್ಲ, ನೀನು ನೋಡ್ಬೇಕು. ನೀ ನೋಡಿ, ಅವು ಯಾರೋ ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿ ಅಂತ ಹೋಗ್ತೀಯ. ನೀನು ಮಂತ್ಲಿ ಏನು ಮಾಡ್ತೀಯಪ್ಪ? ನೀನು ಮಂತ್ಲಿ ಏನಿಲ್ಲ ಅಂದ್ರೆ ಫುಡ್ ಸಪ್ಲೈ ಯಾವ ಡೇಟಿಂದ ಯಾವ ಡೇಟಿಗೆ ಆಗುತ್ತೆ?
ಫುಡ್ ಸಪ್ಲೈ.
ಅವೆಲ್ಲ ಇದೆ ದಾಖಲೆ ಅದು. ತಿಂಗಳ ತಿಂಗಳ ಪ್ರೈಸ್ ಫ್ಲಕ್ಚುಯೇಷನ್ ಅಂದ್ರೆ ಅವರೇ ಸೆಂಟ್ರಲ್ ಗೌರ್ಮೆಂಟ್ ಫಿಕ್ಸ್ ಆಗುತ್ತೆ. ಇವಾಗ ಹದಿಮೂರು ಸಾವಿರ ಪರ್ ಟನ್ ಇದೆ ಮೇಡಮ್. ಕೆಲವೊಂದು ಟೈಮ್ ಹದಿನಾರು ಸಾವಿರ, ಹದಿನೆಂಟು ಸಾವಿರ ಹೋಗುತ್ತೆ. ಇನ್ ಕೇಸ್ ಅದು ಕಡಿಮೆ ಆದರೆ ಅದು ವಿ ಜಿ ಪಿ ಅಂತ ರಿಪೋರ್ಟ್ ಸೆಂಟ್ರಲ್ ಗೌರ್ಮೆಂಟ್. ಅದೇನು ಪ್ರೈಸ್ ಗ್ಯಾಪ್ ಇರ್ತದೋ ಅದನ್ನು ನಮ್ಮ ನಾವೇ ಇದು ಮಾಡ್ತೀವಿ. ಎಷ್ಟು ಈಲ್ಡ್ ಬಂದಿರ್ತೋ ಅದಕ್ಕೆ ಏನು ಗ್ಯಾಪ್ ಇರ್ತದೆ ಅದನ್ನು ನಾವು ಇಲಾಖೆಯಿಂದ.
ಇಲ್ಲ, ನಿಮಗೆ ಬಂದು ಯಾಕಪ್ಪ ಬಂದಷ್ಟು ಬರ್ಲಂತೆ ಸಹಾಯಕರು ಅವರು ತಗೊಂಡು ಪಾಪ ಅವ್ರು ಮ್ಯಾನೇಜ್ ಮಾಡ್ತಿರ್ತಾರೆ. ಅದನ್ನ ನೀವು ನೋಡ್ಬೇಕು, ಏನ್ ಕಡಿಮೆ ಆಗ್ಯದ, ಏನಾಗ್ಯದ, ಯಾ ಯಾರು ಇದಕ್ಕೆ ಕಾರಣ. ಈ ಸೋರಿಕೆ ಆಗ್ಬಾರ್ದು, ಗೊತ್ತಾಯ್ತಾ? ಈ ಗೌಡ್ರ ಅನ್ನಂಗ ದೇವದುರ್ಗ ಅಪೌಷ್ಟಿಕತೆಯಿಂದ ಕೂಡಿದಂಥದ್ದು ಅಂತೇಳಿ ಇಲ್ಲಿ ನಮ್ಗ ವರದಿ ಹೇಳ್ತದ.
ಹ್ಞೂ
ಹಂಗಾಗಿ ಅದನ್ನ ಅದನ್ನೇ ಕಂಟಿನ್ಯೂ ಆಗಿ ಹೇಳ್ಕೊಂಡು ಹೋಗೋಣ, ಇನ್ನು ಆದಷ್ಟು ಜಲ್ದಿ ಅದನ್ನ ನಿವಾರಣೆ ಮಾಡೋಣ.
ಒಂದ್ಸಲ ನಾವು ತತ್ತಿ ಗಿತ್ತಿ ಚೆಕ್ ಮಾಡ್ರಿ.
ಮಾಡ್ರಿ ಅದೇನದ.
ಯಾವ್ದು ಮಾಡ್ರಿ?
ಇಲ್ಲ, ಇವ್ರು ಬಂದ್ಮೇಲೆ ಸ್ವಲ್ಪ ಏನ ಮಾಹಿತಿ ಇದ್ ಮಾಡ್ತಾರೆ
ಎಷ್ಟು ದಿವಸ ಆಯ್ತು ಬಂದು?
ಅವ್ರು ಮೊದಲವ್ರ
ಸರ್ ಸ್ಲೋ ಆಗಿ. ಮೊದಲವ್ರ ಅಂತಂದ್ರೆ ಹೆಚ್ಚಿಗಾದ ಒಂದು ಆಫೀಸರ್ ಇದ್ರೆ ಕೊಡೋದಿಲ್ಲ, ಆಯ್ತಾ?
ಆಯ್ತು, ಏನಿದ್ರು ನಮ್ಗೆ ಹೇಳು. ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇದ್ರೊಳಗೆ ನೀವು ಕಮಿಟಿ ಒಳಗೆ ನೀವು ಏನಾರ ಇದ್ರೆ ನಾ ಸೆಕ್ರೆಟರಿಗಳಿಗೆ ಹೇಳ್ತೀವಿ, ಏನು ತೊಂದರೆ ಇದ್ರೆ ಹೇಳ್ರಿ.
ಯಾರ ನಡುವ ಮಧ್ಯಸ್ಥಿಕೆ
ಸರ್, ಒಂದು ಸಬ್ಮಿಷನ್ ಸರ್ ತಮಗೆ. ನಾವು ಇಷ್ಟು ದಿನ ಮಾರ ಈ ಮೊಟ್ಟೆಗಳನ್ನು ನಾವು ಇಲಾಖೆ ವತಿಯಿಂದ ಟೆಂಡರ್ ಮಾಡಿ ಖರೀದಿ ಮಾಡಿಸಿ ನಾವು ಕ್ವಾಲಿಟಿ ಇಲ್ಲಾಂದರೆ ವಾಪಸ್ ತಗೊಳ್ತಿದ್ವಿ ಸರ್ ನೇರವಾಗಿ ಸಂಬಂಧಪಟ್ಟ ಟೆಂಡರ್ದಾರರ ಮೇಲೆ.
ಎಷ್ಟು ಎಷ್ಟು ಹೆಕ್ಟೇರ್ ಮಾಡ್ರಿ ಅಂದ್ರೆ
ಲಾಸ್ಟ್ ಇಯರ್ ಹನ್ನೊಂದು ಹೆಕ್ಟೇರ್ ಕವರ್.
ಈ ಸಲ ಮತ್ತೆ ಆಕ್ಷನ್ ಪ್ಲಾನ್ ಇಟ್ರಿ ಅಂತ.
ಎಲ್ಲಿ ಯಾವ ಭಾಗದ ಲ್ಯಾಂಡ್
ಯಾರು ಎಷ್ಟು ಮಾಡಿದ್ರು
ಆಫೀಸರ್ ವಿಸಿಟ್ ಮಾಡ್ತಾರೆ ಸರ್ ರೈತರು ಯಾರು ಬರ್ತಾರೆ.
ಅದು ಕಂಪನಿಯವ್ರು ಹೆಂಗ್ ಗೊತ್ತಾ, ಅವ್ನಿಗೆ ಅವ್ನಿಗೆ ಏಜೆನ್ಸಿ ಕೊಟ್ಟಿರ್ತಾರೆ, ಅವ್ನಿಗೆ ಇಷ್ಟು ಹೆಕ್ಟೇರ್ ಮಾಡಿದ್ರೆ ಅವ್ರಿಗೇನೋ ಕಮಿಷನ್ ಇರ್ತದೆ.
ಇಲ್ಲ ಇಲ್ಲ ಸರ್, ಅದು ಅಲ್ಲಿಂದನೇ ನಮಗೆ ಕಡಿಮೆ ಅಲ್ಲ ನಮ್ಮ ತಾಲೂಕಲ್ಲಿ.
ಅದೇ ಅದೇ
ಯಾವ ಸರ್?
ತಾಳೆ ತಾಳೆ ಬೆಳೆ ತಾಳೆ ಬೆಳೆ ಅದು ಬೈಬ್ಯಾಕ್ ಇದೆ ಮೇಡಮ್.
ತಾಳೆ.
ಹನ್ನೊಂದು ಹೆಕ್ಟೇರ್ ಮಾಡಿದೆ ಸರ್, ಹನ್ನೊಂದು ಹೆಕ್ಟೇರ್ ಅಷ್ಟೇ ಕವರ್ ಆಗಿದೆ.
ಅವರು ಕಂಪನಿಯವ್ರು ಬಂದು ಹೇಳ್ತಾರೆ, ಹೇಳಿದ ತಕ್ಷಣ ಮಾಡಿಬಿಡಮ್ ಅಂತಾರೆ. ಅದಕ್ಕೆ ಎಷ್ಟು ಲೀಟರ್ ನೀರು ಬೇಕು ಡೈಲಿ ಗೊತ್ತಾ?
ಹೌದು ಸರ್, ತಾಳೆ ರಿಕ್ವೈರ್ಮೆಂಟ್ ಭಾಳ ಇದೆ ಸರ್.
ಈಗ ನೀವು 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 ಸರ್ವೆ ಮಾಡ್ಬೇಕು.
ಹಂಡ್ರೆಡ್ ಲೀಟರ್ ಮೇಲೆ.
ಈಗ ರೈತರು ಎಮೋಷನ್ನಾಗ ಹಚ್ತಾರೆ, ಹಚ್ಚಿ ಎರಡು ವರ್ಷ ಬೆಳೆಸ್ತಾರೆ, ಮೂರು ವರ್ಷ ಬೆಳೆಸ್ತಾರೆ, ನಾಲ್ಕನೇ ವರ್ಷ ತಡ್ಕೊಳಂಗಿಲ್ಲ ಅದಕ್ಕೆ. ನೀವು ಬೇರೆ ಸಣ್ಣ ರೈತರಿಗೆ ತಡ್ಕೊಳಕ್ಕಾಗಲ್ಲ, ನಾಲ್ಕು ವರ್ಷ ತಡಿಬೇಕು. ಅದಕ್ಕೆ ಪ್ರತಿ ದಿವಸ ಒಂದು ಒಂದು ಪ್ಲಾಂಟಿಗೆ ಮತ್ತು ನಿಮ್ಗೆ ಅಷ್ಟು ವಾಟರ್ ಸೋರ್ಸು ಅವೆಲ್ಲ ನೀವು ನೋಡದೆ ಹೋದ್ರೆ ನೋಡಿ ಕನ್ವಿನ್ಸ್ ಮಾಡ್ರಿ.
ಹೌದು ಸರ್. ಸರ್, ಇಲ್ಲ ಸರ್. ಸರ್, ಒಂದು ಸಬ್ಮಿಷನ್ ಸರ್. ನಾವು ಏನು ರೈತ ಬರ್ತಾನಲ್ಲ ಸರ್, ಕಂಪಲ್ಸರಿ.